ಇನ್ನು ಮೈಸೂರಿನಲ್ಲಿ ಸಿಎಂ ಸಿದ್ದರಾಮಯ್ಯನವರ ಎರಡನೇ ದಿನದ ಪ್ರವಾಸ ಮುಂದುವರೆದಿದೆ. FIR ಟೆನ್ಷನ್ ನಲ್ಲಿರುವಂತಹ ಸಿಎಂ ಕಾನೂನು ಹೋರಾಟದ ಬಗ್ಗೆ ಚರ್ಚೆ ನಡೆಸಿದ್ದಾರೆ. ರಾಜೀನಾಮೆ ಕೇಳದಂತವರಿಗೆಲ್ಲ ಕುಮಾರಸ್ವಾಮಿ, ಮೋದಿ, ನಿರ್ಮಲಾ ಸೀತಾರಾಮನ್ ಇವರೆಲ್ಲ ರಾಜೀನಾಮೆ ಕೊಟ್ರ ಅಂತ ಕೌಂಟರ್ ಅನ್ನ ಕೊಡ್ತಿದ್ದಾರೆ. ಇದಕ್ಕೆ ತಿರುಗೇಟನ್ನ ಕೊಟ್ಟಿರುವಂತಹ ಪ್ರಹ್ಲಾದ್ ಜೋಶಿ ರಾಜೀನಾಮೆ ಕೊಡದೆ ಹೋದ್ರೆ ಸಿಬಿಐಗೆ ತನಿಖೆಗೆ ನೀಡಿ ಅಂತ ಸವಾಲ್ ಹಾಕಿದ್ದಾರೆ.
ತವರಿನಲ್ಲಿರೋ ಸಿಎಂಗೆ ತವಕ, ಮೈಸೂರಿನಲ್ಲಿರೋ ಸಿಎಂಗೆ ಒಳಗೊಳಗೆ ನಡುಕ. FIR ದಾಖಲಾಗುವವರೆಗೂ ಆಕ್ಟಿವ್ ಆಗಿದ್ದ ಸಿಎಂ FIR ದಾಖಲಾಗ್ತಿದ್ದಂತೆ ಮೌನಕ್ಕೆ ಜಾರಿದ್ದಾರೆ. ನಿನ್ನೆ ಕೆಡಿಪಿ ಸಭೆಯಲ್ಲೂ ಕೆಲಕಾಲ ಮೌನವಾಗಿದ್ದ ಸಿಎಂ ಕಂಡು ಅಧಿಕಾರಿಗಳೇ ಒಂದು ಕ್ಷಣ ದಂಗಾಗಿದ್ದಾರೆ. ಸಿಎಂ ವಿರುದ್ಧ FIR, ಕಾನೂನು ಹೋರಾಟಕ್ಕೆ ಸಿಎಂ ಪ್ಲಾನ್. ನಿನ್ನೆ ಸೈಲೆಂಟ್ ಆಗಿದ್ದ ಸಿಎಂ ಇವತ್ತು ತಜ್ಞರ ಜೊತೆ ಮೀಟಿಂಗ್. ಮುಡಾ ವ್ಯೂಹದಲ್ಲಿ ಸಿಲುಕಿರೋ ಸಿಎಂ ಸಿದ್ದರಾಮಯ್ಯ ಮೈಸೂರು ಪ್ರವಾಸದಲ್ಲಿದ್ದಾರೆ. ಮುಡಾ FIR ಟೆನ್ಷನ್ ನಡುವೆಯೂ ಎರಡನೇ ದಿನದ ಪ್ರವಾಸ ಮುಂದುವರೆದಿದೆ. ನಿನ್ನೆ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಸುದೀರ್ಘ ಸಭೆ ನಡೆಸುತ್ತಿದ್ದ ಹೊತ್ತಲ್ಲಿ ಸಿಎಂ ವಿರುದ್ಧ FIR ಬಿದ್ದಿತ್ತು. ಹೀಗಾಗಿ ಕೆಲ ಹೊತ್ತು ಸಭೆಯಲ್ಲೇ ಸಿಎಂ ಮೌನವಾಗಿದ್ರಂತೆ. ಇದಾದ ನಂತರ ಕೊಂಚವೂ ಧೃತಿಗೆಡದ ಸಿಎಂ ಇವತ್ತು ಕಾನೂನು ತಜ್ಞರ ಜೊತೆ ಚರ್ಚೆ ನಡೆಸಿದ್ದಾರೆ. ನಗರಾಭಿವೃದ್ಧಿ ಸಚಿವ ಭೈರತಿ ಸುರೇಶ್ ಮತ್ತು ಕಾನೂನು ಸಲಹೆಗಾರ ಪೊನ್ನಣ್ಣರನ್ನ ಕರೆಸಿಕೊಂಡು ಚರ್ಚೆ ಮಾಡಿದ್ದಾರೆ. ತಜ್ಞರ ಜೊತೆ ಸಭೆ ಬಳಿಕ ದೂರ ಬಂದು ಮಾತನಾಡಿದ ಸಿಎಂ ಬಿಜೆಪಿ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ಬಿಜೆಪಿಯಲ್ಲಿ ಹಲವು ಭ್ರಷ್ಟಾಚಾರಿಗಳಿದ್ದಾರೆ, ಅವರ ಬಗ್ಗೆ ಮಾತನಾಡ್ಲಿ ಅಂತ ಮೋದಿ ವಿರುದ್ಧ ಕಿಡಿಕಾರಿದ್ರು.
ಅವರ ಪಾರ್ಟಿನಲ್ಲಿ ಬಹಳಷ್ಟು ಜನ ಭ್ರಷ್ಟಾಚಾರಿಗಳಿದ್ದಾರೆ, ಅದ್ರ ಬಗ್ಗೆ ಮೊದಲು ಸರ್ ಮಾಡಲಿ. ಅದು ಭ್ರಷ್ಟಾಚಾರಿಗಳಿದಾರಲ್ಲ ಅವ್ರ ಮನೆ ಅವರ ಇದರಲ್ಲಿ. ಈಗ ನರೇಂದ್ರ ಮೋದಿಯವರು ಹಿಂಡನ್ಬರ್ಗ್ ಬಗ್ಗೆ ಯಾಕೆ ಮಾತಾಡಲ್ಲ? ಮಣಿಪುರದ ಬಗ್ಗೆ ಯಾಕೆ ಮಾತಾಡಲ್ಲ? ಹಾ, ಯಾಕೆ ಮಣಿಪುರಕ್ಕೆ ಹೋಗಿಲ್ಲ? ಯಾಕೆ ನೀವು ಹೋಗಿಲ್ಲ? ಹಿಂಡನ್ಬರ್ಗ್ಗೆ ರಾಹುಲ್ ರಾಹುಲ್ ಗಾಂಧಿ ಅವರು ರೈಸ್ ಮಾಡಿದ್ರು, ಅದ್ರ ಬಗ್ಗೆ ಯಾಕೆ ಮಾತಾಡಲ್ಲ?
ಸಿದ್ದರಾಮಯ್ಯ ಪ್ರಹ್ಲಾದ್ ಜೋಶಿ ಮಧ್ಯೆ ಗೋಧ್ರಾ ಗುದ್ದಾಟ. ಇನ್ನು ಗೋಧ್ರಾ ಘಟನೆಯಾದಾಗ ಮೋದಿ ರಾಜೀನಾಮೆ ಕೊಟ್ಟಿದ್ರ ಅಂತ ಸಿಎಂ ಸಿದ್ದರಾಮಯ್ಯ ಪ್ರಶ್ನಿಸಿದ್ರು. ಇದಕ್ಕೆ ತಿರುಗೇಟು ಕೊಟ್ಟಿರೋ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಮೋದಿ ವಿರುದ್ಧ ಯಾವುದೇ FIR ದಾಖಲಾಗಿರಲಿಲ್ಲ ಅಂದ್ರು.
ರಾಜೀನಾಮೆ ಯಾಕೆ ಕೊಡ್ಬೇಕು? ತಪ್ಪು ಮಾಡಿದ್ರಲ್ವೇನ್ರಿ ರಾಜೀನಾಮೆ ಕೊಡೋದು? ತಪ್ಪೇ ಮಾಡಿಲ್ಲ ಅಂತ ನಾವು ಹೇಳ್ತಾ ಇರೋದು, ರಾಜೀನಾಮೆ ಕೊಡೋದು.
ಗೋಧ್ರಾದ ಘಟನೆಯಲ್ಲಿ ಎಲ್ಲೂ ಕೂಡ ಮುಖ್ಯಮಂತ್ರಿ ಇದ್ದಾಗ ಅವ್ರ ಮೇಲೆ FIR ದಾಖಲಾಗಿರಲಿಲ್ಲ. ಇವತ್ತು ಇನ್ವೆಸ್ಟಿಗೇಷನ್ ಅವ್ರ ಮೇಲೆ ನಡೀತಾ ಇರಲಿಲ್ಲ. ಸರ್ವವನ್ನು ನ್ಯಾಯಯುತವಾಗಿ ಎದುರಿಸಿದರು. ಗೋಧ್ರಾ ಘಟನೆಯಲ್ಲಿ ಮತ್ತು ಗೋಧ್ರೋತ್ತರ ಘಟನೆಯಲ್ಲಿ ಎಲ್ಲಿಯೂ ಕೂಡ ಮೋದಿಯವರ ಮೇಲೆ ಆರೋಪಗಳು ಮಾಡೋದು, ಬೇಕಾದ ಆರೋಪ ಮಾಡ್ಬೋದು. ನಾವು ರಸ್ತೆಯೊಳಗೆ ಆರೋಪ ಮಾಡ್ತಾ ಇದ್ದಾಗ ನಾವು ರಾಜೀನಾಮೆ ಕೊಡಬೇಕು ಅಂತ ಹೇಳ್ತೀವಿ, ಅವ್ರು ಕೊಡಲ್ಲ ಅಂತ ಹೇಳ್ತಾರೆ, ಇದು ನಡೀತಿರ್ತದೆ. ಇವತ್ತು ಹೇಳಿರೋದು ಕೋರ್ಟ್ ಮತ್ತು ಸ್ಪೆಸಿಫಿಕ್ ಆಗಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡಾರೆ. ಹಿಂಗಾಗಿ ಯಾವುದಕ್ಕೂ ಕಂಪೇರ್ ಮಾಡಿ ಅವರು ತಕ್ಕ ಅವಾಗೂ ಗೋಧ್ರಾ ಘಟನೆ ಆಗಿತ್ತಲ್ಲ, ಎರಡು ಸಾವಿರದ ಹನ್ನೊಂದರಾಗ ಗೋಧ್ರಾ ಘಟನೆ ಆಗಿತ್ತು. ಯಾಕೆ ಮಾತಾಡಿದ್ರು ಸಿದ್ದರಾಮಯ್ಯನವರೇ?
ನಿಮಗೆ ತಾಕತ್ತಿದ್ರೆ ಸಿಬಿಐ ತನಿಖೆಗೆ ಕೊಡಿ ಎಂದ ಪ್ರಹ್ಲಾದ್ ಜೋಶಿ. ತಕ್ಷಣವೇ ರಾಜೀನಾಮೆ ಕೊಡಿ, ಇಲ್ಲವಾದ್ರೆ ತಾಕತ್ತಿದ್ರೆ ಸಿಬಿಐಗೆ ಕೊಡಿ ಎಂದ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಸವಾಲ್ ಹಾಕಿದ್ದಾರೆ. ಆರ್ ಅಶೋಕ್ ಸಹ ಸಿದ್ದರಾಮಯ್ಯ ವಿರುದ್ಧ ಗುಡುಗಿದ್ದಾರೆ.
ಅವರು ತಕ್ಷಣ ರಾಜೀನಾಮೆ ಕೊಡಬೇಕು. ನಮ್ಮ ಪಾರ್ಟಿ ಸ್ಟ್ಯಾಂಡು ಅವ್ರು ರಾಜೀನಾಮೆ ಕೊಡ್ಬೇಕಂತಾನೆ. ನಾವೊಂದು ಎಕ್ಸ್ಟ್ರಾ ಮೈಲ್ ನಾನು ವೈಯಕ್ತಿಕ ಅಭಿಪ್ರಾಯ ಹೇಳ್ತೀನಿ. ಆಯ್ತು, ನೀವು ರಾಜೀನಾಮೆ ಕೊಡೋದಿಲ್ಲ, ಸಿ ಬಿ ಐ ಕೊಡ್ರಿ. ನೀವು ಇಲ್ಲಿ ಅಧಿಕಾರಿಗಳು ನಿಮ್ಮ ವಿರುದ್ಧ ತನಿಖೆ ಮಾಡಲ್ಲ, ಸತ್ಯ ಹೊರಗೆ ಬರಲ್ಲ. ಸಿ ಬಿ ಐ ತನಿಖೆ ಕೊಡ್ರಿ ನಿಮ್ಗೆ ತಾಕತ್ತಿದ್ರೆ.
ಯಾವುದೋ ಕೇಸ್ನ ಯಾವುದಕ್ಕೋ ಹೋಲಿಕೆ ಮಾಡಿ ಬಚಾವ್ ಆಗೋದಕ್ಕೆ ಹೋಗಬೇಡಿ. ಈಗಾಗಲೇ ನೀವು ಲೋಕಾಯುಕ್ತನ ಮುಚ್ಚಿ ಐದು ವರ್ಷ ನಿಮ್ಮ ಮೇ ಕೆ ಇದ್ದಂಥ ಕೇಸ್ಗಳನ್ನೆಲ್ಲ ಬಚಾವ್ ಮಾಡ್ಕೊಂಡ್ರಿ. ಈಗ ಸಿ ಬಿ ಐ ಬರಬಾರ್ದು ಅಂತೇಳಿ ಅದನ್ನು ಮುಚ್ಚಾಕಿದ್ರೆ ಅಂದರೆ ಇದು ಜಂಗಲ್ ರಾಜ್ಯ ಆಗೋತೈತೆ, ಕರ್ನಾಟಕ ಜಂಗಲ್ ರಾಜ್ಯ ಆಗೋತೈತೆ. ಲೂಟಿ ಹೊಡಿಯೋದು ಒಂದೇ ಇಲ್ಲಿನ ಅಜೆಂಡಾ ಆಗೋಗ್ತೈತೆ.
ರಾಜೀನಾಮೆ ಪ್ರಶ್ನೆ ಇಲ್ಲ, ತನಿಖೆ ಎದುರಿಸುತ್ತೇವೆಂದ ಸಚಿವರು, ಶಾಸಕರು. ಇನ್ನು FIR ದಾಖಲಾದ ಬಳಿಕವೂ ಸಿಎಂ ಪರ ನಿಂತಿರೋ ಸಚಿವರು, ಶಾಸಕರು ಬ್ಯಾಟ್ ಬೀಸುತ್ತಿದ್ದಾರೆ. ಎಐಸಿಸಿ ಅಧ್ಯಕ್ಷರೇ ಎಲ್ಲವನ್ನೂ ಹೇಳಿದ್ದಾರೆ. ಹೀಗಾಗಿ FIR ಬಗ್ಗೆ ಹೆಚ್ಚು ಮಾತನಾಡಲ್ಲ ಅಂತ ಡಿಕೆ ಪ್ರತಿಕ್ರಿಯಿಸಿದ್ದಾರೆ. ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮಾತನಾಡಿ ತನಿಖೆ ಎದುರಿಸುತ್ತೇವೆ ಎಂದಿದ್ದಾರೆ. ಸಿಎಂರನ್ನ ಟಾರ್ಗೆಟ್ ಮಾಡಲಾಗಿದೆ. ವಿರೋಧ ಪಕ್ಷದವರು ಒಂದು ಕಲ್ಲು ಹಾಕಿದ್ರೆ ನಾವು ನಾಲ್ಕು ಕಲ್ಲು ಹಾಕ್ತೀವಿ ಅಂತ ಶಾಸಕ ಪ್ರದೀಪ್ ಈಶ್ವರ್ ಕಿಡಿಕಾರಿದ್ದಾರೆ.
Sir, F I R has been lodged against the Chief Minister. B J P is saying that he doesn't have any moral ground to continue in the chair.
See, we have spoken enough on that issue. My, my A I C C president has already commented.
So now that F I R has been lodged.
When A I C C president has commented, as a P C C president also, I also commented. We don't want to discuss much on that issue again.
F I R ದಾಖಲಾಗಿದೆ, ನಾವು ತನಿಖೆನ ಎದುರಿಸ್ತೀವಿ ಅಂತ ಘಂಟಾಘೋಷವಾಗಿ ಹೇಳಿದ್ದಾರೆ ಸಿದ್ದರಾಮಯ್ಯ ಸಾಹೇಬರು. ಯಾವುದೇ ಕಾರಣಕ್ಕೂ ಹಿಂಜರಿಯೋದಿಲ್ಲ, ಯಾವುದೇ ಕಾರಣಕ್ಕೂ ಬಗ್ಗೋದಿಲ್ಲ, ಜಗ್ಗೋದಿಲ್ಲ. ನಾವು ಕಾನೂನಿನ ಪ್ರಕಾರ ಏನು ತನಿಖೆ ಆಗುತ್ತೋ ಅದನ್ನು ಎದುರಿಸ್ತೀವಿ. ಬಿ ಜೆ ಪಿಯವರು ಅವ್ರಿಗೆ ನಾಚಿಕೆ ಆಗಬೇಕು. ಒತ್ತಡ ಮಾಡ್ತಾ ಇದ್ದಾರೆ ಅಂದರೆ ಮೊದಲು ಅವರು ಕುಮಾರಸ್ವಾಮಿ ಅವರ ರಾಜೀನಾಮೆಗೆ ಒತ್ತಡ ಮಾಡಲಿ, ಅದಾದ ಮೇಲೆ ಅವರು ನಿರ್ಮಲಾ ಸೀತಾರಾಮನ್ ಅವರ ರಾಜೀನಾಮೆಗೆ ಒತ್ತಡ ಮಾಡಬೇಕು, ನರೇಂದ್ರ ಮೋದಿಜಿ ಅವರ ರಾಜೀನಾಮೆಗೆ ಒತ್ತಡ ಮಾಡಬೇಕು.
ಮೂಡ ಹಗರಣ ನಮ್ಮ ಸಾಹೇಬ್ರು ಯಾವುದೇ ತಪ್ಪು ಮಾಡಿಲ್ಲ. ಯಾಕೆ ಸುಮ್ಮ ಸುಮ್ಮನೆ ಇಷ್ಟೆಲ್ಲ ಮಾಡಿಸ್ತಿರೋದು? ಯಾರು ಕೋರ್ಟ್ಗೆ ಹೋಗಿದ್ದು? ಜೆ ಡಿ ಎಸ್ ಕಾರ್ಯಕರ್ತ ತಾನೆ, ಜೆ ಡಿ ಎಸ್ ಕಾರ್ಯಕರ್ತ ತಾನೇ ಕೋರ್ಟ್ಗೆ ಹೋಗಿದ್ದು. ಕುಮಾರಸ್ವಾಮಿ ಅವ್ರ ಪಾತ್ರ ಅಲ್ವಾ? ಅವ್ರು ಕಲ್ಲು ಹಾಕಿದ್ರೆ ನಾವು ಫ್ಲವರ್ ಹಾಕೋಕ್ಕಾಗತ್ತಾ? ನಾವು ಪಾಟು ಸೇರ್ಸಾಕ್ತೀವಿ. ರಾಜಕಾರಣ ಹಂಗೆ.
Ram, T V nine, Mysuru.